ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಂಟಿ ಉಪನಿರ್ದೇಶಕರಾದ ಶ್ರೀ ರಾಜಮೂರ್ತಿ ಎಸ್ ರವರು ವಯೋನಿವೃತ್ತಿ ಹೊಂದಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಧಿಕಾರಿ ವರ್ಗದವರಿಂದ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ರವರು ಸೇರಿದಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ ಅವರು ನಿವೃತ್ತರಾದ ರಾಜಮೂರ್ತಿ ದಂಪತಿಗಳನ್ನು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಹಿರಿಯ ನಾಗರಿಕರ ವಿಕಲಚೇತನರ ಜಿಲ್ಲಾ ಅಧಿಕಾರಿಗಳಾದ ಎಸ್ ಎಸ್ ಕೋಮಲ್ ಕುಮಾರ್ ಸೇರಿದಂತೆ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ರಾಜಮೂರ್ತಿ ಸರ್ಗೆ.
ಹೊಂದಿ ಅವರ ನಿವೃತ್ತಿಯ ಜೀವನ ಸುಖಕರವಾಗಿರಲಿ ಅಂತ ಹಾರೈಸುವಂತ ಒಂದು ಅತ್ಯಂತ ಪವಿತ್ರವಾದಂಥ ಕಾರ್ಯಕ್ರಮವನ್ನು ತಾವೆಲ್ಲ ಸೇರಿ ಆಯೋಜನೆ ಮಾಡಿದ್ದೀರಾ. ರಾಜಮೂರ್ತಿಯವರಿದ್ದಾರೆ, ಅವರ ಶ್ರೀಮತಿಯವರಿದ್ದಾರೆ. ಮತ್ತೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಹೇಳಿದ ತಕ್ಷಣ ಬರ್ತೀನಿ ಸರ್, ಹೋಗೋಣ ಅಂತ ಬಹಳ ಇಚ್ಛೆ ಪಟ್ಟು ನಮ್ಮ ಜೊತೆ ಬಂದಂತ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಪೊಲೀಸ್ ಅಧೀಕ್ಷಕರಾಗಿರುವಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರಿದ್ದಾರೆ. ಮತ್ತೆ ವೇ ದೂರವಾಣಿ ಕರೆಯನ್ನು ಕೂಡ ಮಾಡಿದ್ರು. ಮತ್ತೆ ರಾಜಮೂರ್ತಿಯವರು ನಿವೃತ್ತಿಗೊಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ನಮಗೆ ಸುಮಾರು ಹದಿನೈದು ದಿವಸ ಹಿಂದೆನೇ ಗೊತ್ತಿತ್ತು. ನಾನು ಸಭೆಗಳಲ್ಲೆಲ್ಲ ಅವ್ರಿಗೆ ಜೋಕ್ ಮಾಡ್ತಿದ್ದೆ, ಏನಾದ್ರು ಕೆಲಸ ಹೇಳಿದಾಗ ಆಯ್ತು ಸರ್ ಮಾಡ್ತೀನಿ ಅಂತಿದ್ರು. ಸೊ ಹಾಗಂತಿದ್ದೆ, ನೀವು ಎಲ್ರಿ ಹದಿನೈದು ದಿವಸ ಇರ್ತೀರಿ ಮತ್ತೆ ರಿಟೈರ್ಡ್ ಆಗ್ತೀರಿ ಅಂತ. ಬಟ್ ಒಂದು ರಾಜಮೂರ್ತಿ ಅವ್ರನ್ನ ಕಳೆದ ಎರಡು ವರ್ಷಗಳಲ್ಲಿ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೇನೆ. ಬಹಳ ಅಪರೂಪದಂತ ವ್ಯಕ್ತಿತ್ವ, ಬಹಳ ವಿಶೇಷವಾಗಿ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣುವಂತಹ, ಸಹೋದರ ಭಾವನೆಯಿಂದ ಕಾಣುವಂತ ಮತ್ತು ವಿಶೇಷವಾಗಿ ಇಲಾಖೆ ಬಗ್ಗೆ ಬಹಳ ಅತೀವವಾದಂಥ ಪ್ರೇಮವನ್ನ, ಕಾಳಜಿಯನ್ನ ಹೊಂದಿರುವಂತ ಒಬ್ಬ ವ್ಯಕ್ತಿ ಅಂತ ನಾನು ಅತಿ ಹತ್ತಿರದಿಂದ ಕಂಡಿದ್ದೇನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಜಿಲ್ಲೆಯಲ್ಲಿ ಅವರು ಮಾತೃ ಜಿಲ್ಲೆ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಒಂದು ಜಿಲ್ಲೆಯಲ್ಲಿ ಒಬ್ಬ ಅಧಿಕಾರಿ ಸರಿಸುಮಾರು ಹದಿನಾಲ್ಕು ವರ್ಷ ಕೆಲಸ ಮಾಡ್ತಾರೆ ಅಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡಿದ್ರೆ ಸಾಕಪ್ಪ ಅನ್ಸುತ್ತೆ. ಎಲ್ರೂ ಕಾಟ ಜಾಸ್ತಿ ಆಗತ್ತೆ, ಪರಿಚಯಸ್ಥರ ಕಾಟ ಜಾಸ್ತಿ ಆಗತ್ತೆ, ಅದಾದ್ಮೇಲೆ ಎಲ್ಲರೂ ನನಗೆ ಗೊತ್ತು ಅನ್ನೋರೇ ಜಾಸ್ತಿ ಆಗತ್ತೆ. ಯಾರು ಗೊತ್ತಿಲ್ದಿರೋರು ಯಾರು ಇರ್ತಾರೆ, ಎಲ್ಲರೂ ನನಗೆ ಗೊತ್ತು ಗೊತ್ತು ಅಂತ ಹೇಳೋರೆ ಜಾಸ್ತಿ ಆಗ್ತಾರೆ. ಆದ್ರೆ ಹದಿನಾಲ್ಕು ವರ್ಷ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಂದು ವಿಶೇಷವಾದಂತ ಶಕ್ತಿ ಇದ್ರೆ ಮಾತ್ರ ಸಾಧ್ಯ. ಅಂದ್ರೆ ಎಲ್ಲರನ್ನೂ ಕೂಡ ನಾವು ಸಂಭಾಳಿಸ್ಕೊಂಡು, ಎಲ್ಲರ ಪ್ರೀತಿಯನ್ನ ಗಳಿಸ್ಕೊಂಡು, ಎಲ್ಲರನ್ನೂ ಕೂಡ ಒಂದು ಮ್ಯಾನೇಜ್ ಮಾಡಿ ಮಾಡಿ ಕೆಲಸ ಮಾಡುವಂತ ಒಂದು ವಿಶೇಷವಾದಂತ ಒಂದು ಚಾಣಾಕ್ಷತನ ಅಂತ ಕರಿಬಹುದು. ಬಹುಶಃ ಆ ಚಾಣಾಕ್ಷತನ ರಾಜಮೂರ್ತಿ ಅವರಲ್ಲಿದೆ.
ಹಾಗಾಗಿ ಅವರು ಹದಿನಾಲ್ಕು ವರ್ಷ ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡೋದು ಅಂತ ಹೇಳಿದ್ರೆ ಅವರು ನೇಟಿವ್ ಆಗಿದ್ರು ಕೂಡ ಸುಲಭದ ಮಾತಲ್ಲ. ಸೊ ಹಾಗಾಗಿ ವಿಶೇಷವಾಗಿ ಈ ಜಿಲ್ಲೆಗೆ ಒಂದು ಮಹತ್ತರವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ವೃತ್ತಿ ಜೀವನ ಸುಮಾರು ಮೂವತ್ಮೂರು ವರ್ಷಗಳ ಅವಧಿನಲ್ಲಿ ಸುಮಾರು ಹದಿನಾಲ್ಕು ವರ್ಷ ಇದೇ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಂದಾಗ ನಮ್ಮ ಜಿಲ್ಲೆಗೆ ಒಂದು ವಿಶೇಷವಾದಂಥ ಅವರ ಸೇವೆ ದೊರಕಿರೋಂಥದ್ದು ಮತ್ತೆ ಆ ಮೂಲಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ವೃತ್ತಿಗೆ ಬರುವಂಥ ಸಂದರ್ಭದಲ್ಲಿ ನಾನು ಬಂದೇ ಬರ್ತೇನೆ ಅಂತ ಹೇಳಿ ಬರುವಂಥ ದಿನ ಅಂತ ಹೇಳಿದ್ರೆ ಅದು ನಿವೃತ್ತಿಯ ದಿನ. ನಾವು ನಿವೃತ್ತಿಗೆ ವೃತ್ತಿಗೆ ಯಾವ ರೀತಿ ಜಾಯಿನ್ ಆಗ್ತೀವಿ, ಜಾಯಿನಿಂಗ್ ಡೇಟ್ ಅಂತ ಯಾವ ರೀತಿ ಗೊತ್ತಿರುತ್ತೆ, ಅದೇ ರೀತಿ ರಿಟೈರ್ಮೆಂಟ್ ಡೇಟ್ ಅಂತ ಮೊದಲೇ ಗೊತ್ತಿರುತ್ತೆ, ನಾ ಇಂಥ ದಿನಾಂಕ ನಿಗದಿ ನಿವೃತ್ತಿಗೊಳ್ತೇನೆ ಅಂತ. ಬಟ್ ಒಬ್ಬ ವ್ಯಕ್ತಿ ಅಷ್ಟು ವರ್ಷಗಳ ಅವಧಿನಲ್ಲಿ ಏನು ಕೆಲಸ ಮಾಡಿದ್ದಾರೆ, ಈಗ ಅವರು ನಿವೃತ್ತಿಯಾಗಿ ಮನೆಗೆ ಹೋದಾಗ ಅವರಿಗೆ ಮುಂದಿನ ಜೀವನಕ್ಕೆ ಬಹಳಷ್ಟು ಒಂದು ಪುಷ್ಟಿಯಾಗಿ ನಿಲ್ಲಂಥ ಕೆಲಸ ಕಾರ್ಯಗಳು ಯಾವುದು ಅಂತ ಹೇಳಿದ್ರೆ ಆ ವೃತ್ತಿಯ ಜೀವನದಲ್ಲಿ ಗಳಿಸಿರುವಂಥ ಅನುಭವ ಮತ್ತು ವೃತ್ತಿಯ ಜೀವನದಲ್ಲಿ ಮಾಡಿದಂತಹ ಉತ್ತಮ ಸೇವೆ. ಎಲ್ಲೋ ಒಂದ್ ಕಡೆ ಅವರ ಮುಖದಲ್ಲಿ ನಗುವನ್ನ ಬರೆಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಎಡರು ತೊಡರುಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಅವೆಲ್ಲವನ್ನೂ ಕೂಡ ನಿಭಾಯಿಸಿಕೊಂಡು ಜನಸಾಮಾನ್ಯರ ಕೆಲಸವನ್ನ ಮಾಡೋದಿದೆಯಲ್ಲ, ಅದು ಒಂದು ದೇವರು ನಮಗೆಲ್ಲರಿಗೂ ಕೂಡ ಕೊಟ್ಟಿರುವಂತ ಒಂದು ಮಹತ್ಕರವಾದಂಥ ಒಂದು ಒಳ್ಳೆಯ ಕೆಲಸ. ಎಲ್ರಿಗೂ ಆ ಅವಕಾಶ ಇಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ತಾಯಿಗಳ ಪುಣ್ಯ ಇರ್ಬೋದು, ನಮ್ಮ ಪೂರ್ವಜರು ಮಾಡಿರುವಂಥ ಪುಣ್ಯ ಇರ್ಬೋದು, ಇವೆಲ್ಲರದ ಒಂದು ಸುಕೃತದ ಫಲವಾಗಿ ಎಲ್ಲೋ ಒಂದ್ ಕಡೆ ನಮಗೆ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಭಾಗ್ಯ ಇರುತ್ತೆ. ಆದರೆ ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡು ಸಾರ್ವಜನಿಕರ ಕೆಲಸವನ್ನ ದೇವರ ಕೆಲಸ ಅಂತ ನಾವು ಭಾವಿಸ್ಕೊಂಡು, ಸಾರ್ವಜನಿಕರೇ ನಿಜವಾಗ್ಲೂ ಕೂಡ ನಮಗೆ ದೇವರು ಅಂತ ಭಾವಿಸ್ಕೊಂಡು ಕೆಲಸ ಮಾಡಿದಾಗ ನಿವೃತ್ತಿಗೊಂಡ ನಂತರ ಅವೆಲ್ಲವೂ ಕೂಡ ಉಪಯುಕ್ತಕ್ಕೆ ಬರುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಒಂದ್ಸಲ ಏನು ನಾವು ಕೆಲಸಕ್ಕೆ ಬಂದ್ಮೇಲೆ twenty four into seven.
Sir Komal sir.
ಅವರು ಯಾವತ್ತೂ ಕೂಡ ನಮ್ಮ ಒಂದು ನಮ್ಮ ಸಿಬ್ಬಂದಿಗಳಿಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು, ಒಂದು ಬಾಯೆತ್ತಿ ಒಂದು ಬೈಲಿಲ್ಲ. ಅವ್ರು ಬರ್ತಾ ಇದ್ದಾರೆ ಅಂದರೆ ನಮ್ಮ ಪುಷ್ಪ ಹೇಳ್ದಂಗೆ ನಮ್ಗೆ ಏನೋ ಒಂದು ಮುಖ ನೋಡ್ತಿದ್ವಿ, ಅವ್ರೇನೋ ಒಂದು ಸಮಾಧಾನದಲ್ಲಿದ್ದಾರೆ ಅಂದರೆ ನಮಗೂ ಒಂದು ಸಮಾಧಾನ ಆಗ್ತಿತ್ತು. ಏನೋ ಬೈಯಲ್ಲ ಬಿಡಪ್ಪ, ಕೆಲಸ ಕಾರ್ಯಗಳ ತೆಗಿತಾರೆ ಅಂತ. ಅಂತ ಒಂದು ದಕ್ಷ ಅಧಿಕಾರಿ ಇವತ್ತು ನಿವೃತ್ತಿ ಹೊಂದುತ್ತಾ ಇರುವಂಥದ್ದು ನಮ್ಮ ಒಂದು ಈ ಒಂದು ಇಲಾಖೆಗೆ ತುಂಬಲಾರದಂಥ ಒಂದು ನಷ್ಟ ಆಗ್ತಾ ಇದೆ. ಮತ್ತು ಅದೇ ರೀತಿ ಇನ್ನೂ ಮುಂದೂ ಕೂಡ ಇಂಥ ಅಧಿಕಾರಿಗಳು ಬರಲಿ ಅಂತ ಆಶಿಸ್ತಾ, ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ, ನಿವೃತ್ತಿ ಜೀವನದಲ್ಲಿ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಸಮಾರಂಭ ನಮ್ಗೇನೋ ಒಂಥರ ಖುಷಿ ಅಂದ್ರೆ ವಾತಾವರಣ ನೋಡಿದಾಗ, ಬಟ್ ಅವರು ನಿವೃತ್ತಿ ಹೋಗ್ತಾ ಇದ್ದಾರೆ, ನಿವೃತ್ತಿ ಹೊಂದಿದಾರಲ್ಲ ಅನ್ನೋದು ಒಂದ್ ಕಡೆ ದುಃಖ ಆಗ್ತಿದೆ. ಅಂದ್ರೆ ಈಗ ನಮ್ಮ ಒಂದು ವೃತ್ತಿ ಜೀವನದಲ್ಲಿ ಸಾಮಾನ್ಯವಾಗಿ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಅಪಾಯಿಂಟ್ ಆದಾಗ ಚಾಮರಾಜನಗರದಲ್ಲಿ ನಾನು ಸೂಪರ್ವೈಸರ್ ಆಗಿದ್ದೆ. ಆಗ ಸರ್ ಕೊಳ್ಳೇಗಾಲದಲ್ಲಿ ಸಿ ಡಿ ಪಿ ಆಗಿದ್ರು. ಸೊ ಅಲ್ಲಿಂದ ನಾನು ಇಲ್ಲಿವರೆಗೂ ಸಾಹೇಬ್ರನ್ನ ನೋಡ್ಕೊಂಡು ಬಂದಿದ್ದೀನಿ. ಸರ್ ನಮ್ಗೆ ಯಾವ ರೀತಿ ಅಂದ್ರೆ ಅವ್ರು ನೋಡಿದಷ್ಟೇ ಭಯ, ಬಟ್ ಮನಸ್ಸು ಅಷ್ಟು ಅವ್ರಿಗೆ ಹಗು ತುಂಬಾ ಮೃದು ಸ್ವಭಾವ. ವೃತ್ತಿ ಜೀವನದಲ್ಲಿ ನಮ್ಗೆ ಇಷ್ಟು ವರ್ಷದಲ್ಲಿ ನಾನು ಪಟ್ನ ಬಂದು ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ವರ್ಷ ಆಯ್ತು. ಇದರಲ್ಲಿ ನಮ್ಮ ಮೇಲ್ವಿಚಾರಕರಿಗಾಗ್ಲಿ ಅಥವಾ ಸಿಬ್ಬಂದಿ ವರ್ಗದವರಾಗ್ಲಿ ಯಾರಿಗೂ ಕೂಡ ವೈಯಕ್ತಿಕವಾಗಿ ಅಥವಾ ಇದರಲ್ಲಿ ಉದ್ಯೋಗದಲ್ಲಿ ಯಾವುದೇ ರೀತಿ ಒಂದು ತೊಂದರೆ ಕೊಟ್ಟಿಲ್ಲ. ಯಾರಾದ್ರೂ ಮೇಲ್ವಿಚಾರಕರು ಎಲ್ಲಾರು ಎಡುತ್ತಿದ್ದಾರೆ ಅನ್ನೋದನ್ನು ಕಂಡು ಬಂದ್ರೆ ತಕ್ಷಣ ಅವ್ರಿಗೆ ಮಾರ್ಗದರ್ಶನ ನೀಡ್ತಾ ಇದ್ರು, ಅಂದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು. ಎಲ್ಲಿ ನಮ್ ಮೇಲ್ವಿಚಾರಕರು ಎಡುತ್ತಾ ಇದ್ದಾರೋ ಅನ್ನೋದು ಕಂಡ ತಕ್ಷಣ ನಮ್ ನಾವಲ್ಲಿ ಅವ್ರು ಗೂಗಲ್ ಮೀಟಿಂಗ್ ತಗೊಂಡು ಹೇಳ್ತಿದ್ದಂಗೆ ಒಬ್ಬರಿಗೆ ಹೇಳಿದ್ರೆ ಸಾಕು, ನಾವು ಇಡೀ ಡಿಸ್ಟ್ರಿಕ್ಟ್ ಅಲ್ಲಿರೋ ಮೇಲ್ವಿಚಾರಕರೆಲ್ಲ ಎಚ್ಚೆತ್ಕೋತಾ ಇದ್ವಿ. ಸೊ ಹಾಗಾಗಿ ನಾವು ಇಂಥ ದಕ್ಷ ಅಧಿಕಾರಿ ನಮ್ಗೆ ಮುಂದೆ ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ. ಎಲ್ಲಾ ರೀತಿಯಲ್ಲೂ ನಾವು ಒಂದು ಸಮಾಧಾನ, ನಮ್ಗೆ ಉಪನಿರ್ದೇಶಕರು ಬರ್ತಾ ಇದಾರೆ ಅಂದ್ರೆ ಒಂದು ಕಡೆ ಅವ್ರು ಕೂತ್ಕೊಂಡು ನಗ್ತಾ ಇದ್ರೆ ನಮ್ಗೊಂದು ಖುಷಿ ಆಗ್ತಿತ್ತು, ಓ ಇವತ್ತು ಸರ್ ಪರವಾಗಿಲ್ಲ ಎಲ್ಲ ಖುಷಿಯಾಗಿದ್ದಾರೆ, ನಮ್ಗೇನು ಅನ್ನಲ್ಲ, ನಮ್ಗೇನು ಬೈಯಲ್ಲ ಅಂತ ಅನ್ನಿಸ್ತಿತ್ತು. ಹಂಗಾಗಿ ನಾವು ಇಷ್ಟು ವರ್ಷ ನಾವು ಕಳೆದಿದ್ದೇ ಗೊತ್ತಾಗಿಲ್ಲ ಅವ್ರ ಒಂದು ಮಾರ್ಗದರ್ಶನದಲ್ಲಿ. ಹಾಗಾಗಿ ಇಂಥ ಅಧಿಕಾರಿನ ನಾವು ಇವತ್ತು ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ವಿ. ಇನ್ನೂ ಒಂದು ಐದರಿಂದ ಹತ್ತು ವರ್ಷ ಉದ್ಯೋಗದಲ್ಲಿ ಇದ್ರೆ ನಮ್ ನಮಗೂ ಚೆನ್ನಾಗಿರ್ತಿತ್ತು, ನಾವ್ ನಾವ್ ಇರೋಷ್ಟರಲ್ಲೂ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನೋ ನನಗೆ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ಅವರ ಒಂದು ನಿವೃತ್ತಿ ಜೀವನ ಚೆನ್ನಾಗಿರ್ಲಿ, ಆ ದೇವರು ಒಳ್ಳೆ ಆರೋಗ್ಯ, ಆಯಸ್ಸು, ಐಶ್ವರ್ಯ.
ಮರ ಇದ್ದಂಗೆ ನಾವೆಲ್ಲ ಅಕ್ಕಿ ಪಿಕ್ಕೆಗಳು. ಯಾಕೆಂದ್ರೆ ನಾನು ತುಂಬ ಜನ ಸರ್ಗಳು ನೋಡಿದ್ದೀನಿ, ಇಂಥವ್ರು ಸರ್ ಸಿಗೋದು ಅಪರೂಪ, ಸಿಗ್ತಾರೋ ಇಲ್ವೋ ಮುಂದಕ್ಕೆ ಗೊತ್ತಿಲ್ಲ. ಯಾರಿಗೂ ತೊಂದರೆ ಕೊಟ್ಟವರಲ್ಲ, ಯಾರನ್ನ ದ್ವೇಷಿಸಿದವರಲ್ಲ, ಶತ್ರುನು ಮಿತ್ರರು ಮಾಡ್ಕೊಳ್ಳೋಂಥ ಒಂದು ದೊಡ್ಡ ಗುಣ ಅವರಲ್ಲೈತೆ. ತುಂಬ ಜನ ನೋಡಿದ್ದೀನಿ, ಇಂಥ ಆಫೀಸರ್ ಸಿಗಲ್ಲ. ಎಲ್ಲರೂ ಅವರಿಂದ ಬದುಕವ್ರೆ, ಎಲ್ಲರೂ ಅವರಿಂದ ತುಂಬ ಕೆಲಸ ಕಲ್ತವ್ರೆ. ಅದರಲ್ಲಿ ನಾನು ಒಬ್ಬ ಬದುಕಿದ್ದೀನಿ. ಅವರ ಅವರ ಅವ್ರಿಗೆ ಅವ್ರ ಫ್ಯಾಮಿಲಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಅವ್ರನ್ನ ಚೆನ್ನಾಗಿರ್ಲಿ ಅಂತ ಭಗವಂತನ ಬೇಡ್ಕೊತೀನಿ. ಎಲ್ರಿಗೂ ನಮಸ್ಕಾರ.